ಬರೀ ಅಂತಿಂಥವ್ರ ಜೊತೆ ಸುತ್ತರಿತಾನೆ ಕಾಣತ್ತೆ. ಹ್ಞೂ, ಇವ್ನಿಗೆ ಹೇಳು ಹೋಗ್ಬೇಡ ಅಂತಿಂಥವ್ರ ಜೊತೆಗೆ ಅಂತ ಹೇಳಿ ಹೇಳತ್ತೆ. ಹೇಳಿದ್ರೆ ಕೇಳಲ್ಲ. ಹಾಂ ಹಾಂ, ಏನೋ ನೀನು ಹೇಳೋದು ನನಗೆ ಅಂತ ಮಾತಾಡ್ತಾನೆ.
ಅದೇ ಮತ್ತೆ ಆತ ಹೇಳಂಗಿಲ್ಲ ಇವನಿಗೆ. ಅಲ್ಲ ಕಣ, ನಿಮ್ಮ ಮಾಮ ಹೇಳ್ದಂಗೆ ಕೇಳಬೇಕು. ನಿಮ್ಮ ಮಾಮ ಹೇಳ್ತಿಲ್ವೇ ಹೋಗ್ಬೇಡ ಅಂತ? ಅಂತಿಂತರ ಜೊತೆಗೆ ಯಾಕೆ ಸುತ್ತಾರಿದೀಯ? ಅಲ್ಲ ಇಲ್ಲ ಬೈಕ್ನಾಗೆ ಅವ್ರ ಅಪ್ಪ ಈಗ ಗೊತ್ತಾದರೆ ಏನಿಲ್ಲ. ಹಾಂ, ಯಾಕೆ ನಿಮ್ಮ ಮಾಮ ಹೇಳೋದನ್ನ ಕೇಳಬೇಕು. ನಿಮ್ಮ ಮಾಮ ನಿನ್ನೊಳ್ಳಕ್ಕೆ ತಾನೇ ಹೇಳೋದು. ಹಾಂ, ಹೋಗ್ಬೇಡ ಅಂತಿಂತ ಜೊತೆ ಸುತ್ತರಿಬೇಡ ಅಂತ.
ನಾನು ಮೊನ್ನೆನೇ ಹೇಳ್ದೆ ಕಣತ್ತೆ. ಮೊನ್ನೆನೇ ಹೇಳಿದ್ಕೆ ನನಗೆ ನೀನು ಹೇಳ್ಬೇಡ ಅಂತ ಹೇಳಿ ಆವತ್ತಿಂದ ಮುಂಚ್ಕೊಂಡವನೇ ನನ್ನ ಮೇಲೆ. ಹ್ಞೂ, ಮೊನ್ನೆನೇ ಹೇಳ್ದೆ ಕಣತ್ತೆ ನಾನು, ಹೋಗ್ಬೇಡ ಕಣೋ ಬೇಡ, ಆಗ ಅವ್ನ ನವೀನ ಜೊತೆಗೆ ಹೋಗ್ಬೇಡ, ಹುಡುಗ ಈ ವಯಸ್ಸಿಗೆ ನಾಳೆ ಸಿಗರೇಟ್ ಸೇದೋದು, ಹಾಂ, ಎಲ್ಲ ಕುಡಿಯೋದು ಎಲ್ಲ ಕಲ್ತೈತೆ, ಬೇಡ ಹುಡುಗನ ಜೊತೆಗೆ ಹೋಗ್ಬೇಡ, ಒಳ್ಳೆಯವ್ರ ಸಂಘ ಮಾಡು, ಒಳ್ಳೆಯವ್ರ ಸಂಘ ಮಾಡು ಅಂತ ಹೇಳಿ ನಾನು ಹೇಳಿದ್ದೀನಿ. ಹೇಳಿದರೆ ಕೇಳೋಂಗೆ ಇಲ್ಲ.
ಯಾಕೆ ಯಾಕೆ? ಹಾಂ, ಹೇಳಿದ್ದು ಅರ್ಥ ಆಗಲ್ವೇ? ಇಷ್ಟು ದಿವಸ ನಾನು ನಿಮ್ಮ ಮಾಮನೇ ನೋಡ್ಕೊಂಡಿರೋದು. ಹ್ಞೂ, ನೀವೆಲ್ಲ ಬಿಟ್ಬಿಡ್ಬೇಕು.
ಥೋ, ಬೇಜಾರ್ಕೇನೋ ಹೋಗ್ತೀವಿ. ಹ್ಞೂ, ನಿಮ್ಮ ಮಾಮ ಅಂತೂ ಹಂಗೆ ಹೆಂಗೆ ಆಡ್ತೈತೆ. ಏನೋ ಬೇಜಾರಕ್ಕೆ ಹೋಗ್ತೀವಮ್ಮ, ಅದಕ್ಕೆ ನೀವು ನನಗೆ ಬೈಯೋದೆ? ಏನು ಹಂಗೇನೆ ಬೇಜಾರಕ್ಕೆ ಹೋಗ್ತೀವಿ. ಮಾಮ ಅಂತೂ ಹೆಂಗಾಡುತ್ತೆ.
ಕಾಪಳಕ್ ಬಿಟ್ಬಿಡ್ತೀನಿ ನನ್ನ ಮಗನೇ. ಹ್ಞೂ, ಏನೋ ನೀನು ಮಾತಾಡೋದು? ಓ, ಏನು ಹೇಳೋದು ನಿಮ್ಮ ಮಾಮ ಅಂತ ಹೇಳ್ತೀಯಲ್ಲ ನೀನು? ಅವನೇ ಮತ್ತೆ ಈ ಮನೆ ಯಜಮಾನ. ಹ್ಞೂ, ನಾವು ಈ ಮನೆ ಹೇಳಿನಾಗ ಅವನ್ನ ಕೇಳಿದೀವಿ. ಅವ್ನು ಹೇಳ್ದಂಗೆ ನೀನು ಕೇಳಬೇಕು ಅಷ್ಟೇನೆ. ಬೇಡ ಮತ್ತೆ ಬೈಬೇಡ. ಹಾಂ, ಅದ್ಯಾಕೆ ಹಂಗೆ ಬೈತೀಯ? ಬಿಡು.
ಮಾಮನ ಮಾತು ಕಟ್ಕೊಂಡು ನೀನು ಹಂಗೆ ಹೋಯ್ತೀಯ ಕಣಮ್ಮ. ಏನೋ ಬೇಜಾರಕ್ಕೆ ಹೋಗ್ತೀವಿ, ಅದನ್ನೇ ಈ ಅಮ್ಮ ಹಿಂಗೆ ಮಾತಾಡಿದ್ರೆ ಬಿಡು, ಏನೋ ಬೇಜಾರಕ್ಕೆ ಹೋಗಿ ಬರ್ತೀವಿ ಅಷ್ಟೇ. ನಾವೇನೇನು ಅವರು ಕಲ್ತಂಗೆ ನಾವೇನು ಕಲಿಯಲ್ಲ.
ಹೆಂಗೆ ಅವನು ಸ್ವಲ್ಪ ಪರವಾಗಿಲ್ಲಪ್ಪ, ಸಣ್ಣ ಹೇಳ್ದಂಗೆ ಕೇಳ್ತಾನೆ ಇವನೇನೆ. ಹ್ಞೂ, ಇವನದೇ ಅಪ್ಪ ಭಾಳನ ಸ್ವಲ್ಪ ಜಾಸ್ತಿ ಆಗಿರೋದು ಕಾಣತ್ತೆ. ಇವಾಗಲೇ ನೀನು ಸ್ವಲ್ಪ ಕಂಟ್ರೋಲಿಗೆ ತಗ ಇವನ್ನ, ಇಲ್ಲ ಅಂದರೆ ಕೆಟ್ಟ ಮೆಟ್ಟಿಡಿತಾನೆ. ಆಮೇಲೆ ಸುಮ್ಮನೆ ಏನಾನ ಒಂದು ಕೆಟ್ಟದ್ದಾದಾಗ ಅನುಭವಿಸೋದ್ಕಿನ್ನ ಈಗಲೇ ಎಚ್ಚರಿಕೆ ತಗೊಂಬೋದು ಒಳ್ಳೇದು ಕಾಣತ್ತೆ.
ನನಗೂ ಗೊತ್ತೈತೆ ಕಣ್ಮಾಮ, ನೀನು ಹೇಳ್ಬೇಡ ನಮ್ಮ ಅಮ್ಮ ಇಂತಾಗ ಇಲ್ಲದ್ದೆಲ್ಲನ. ನನಗೆ ಹೆಂಗೆ ಇರ್ಬೇಕು ಅಂತ ಗೊತ್ತೈತೆ.
ಮುಚ್ಚು ಬಾಯಿ, ಮಾತಾಡಿದೀಯ ಅಂದ್ರೆ ನೋಡು. ಹ್ಞೂ, ಯಾಕೆ ಮಾತಾಡೋದು ನೀನು? ಮಾತಾಡಬೇಡ, ಮಾತಾಡಬೇಡ ಅಂತ ಹೇಳೋದು. ನಿಮ್ಮ ಮಾಮನ ವಿರುದ್ಧವಾಗಿ ನೀನು ಮಾತಾಡಬೇಡ ಕಣೋ. ನಾವೇನೇ ನಿನ್ನ ಕೆಟ್ಟೋಗ ಕೇಳಲ್ಲ ಕಣೋ. ಹ್ಞೂ, ನಿನ್ಗೆ ಒಳ್ಳೇದಕ್ಕೆ ನಾವು ಹೇಳೋದು. ನಿನ್ಗೆ ಒಳ್ಳೇದಕ್ಕಾಗಿನ ನಾವು ಬಿಡು ಚೆನ್ನಾಗಿರ್ಲಿ ಹೇಳು ಅಂತ ಹೇಳಿ ಹೇಳೋದು ಅರ್ಥನು. ನಾವೇನೇನು ನೀನು ಕೆಟ್ಟೋಗಪ್ಪ, ನೀನು ಹಾಳಾಗೋಗಪ್ಪ ಅಂತ ಹೇಳಲ್ಲ. ಹ್ಞೂ, ನಿಮ್ಮ ಮಾಮ ಯಾಕೆ ಕೇಳುತ್ತೆ ಅಂತ ಅರ್ಥ ಮಾಡ್ಕೆ. ನಿಮ್ಮ ಮಾಮ ಕೆಲಸದಾಗೈತೆ, ಕೆಲ್ಸಕ್ಕೆ ಹೋಗ್ತೈತೆ. ಅಯ್ಯೋ, ಮಾಮನ ಹೇಳಲಿಲ್ವಿ, ಮನೆ ಹೇಳಿನಾಗ ಅಲ್ಲೇ ಇದ್ದಾನೆ ಅಂತ ಹೇಳಿ ಎಲ್ಲ ಬೈಕೆಂತಾರೆ.
ಹ್ಞೂ, ಬೈಕೊಂತಾರೆ. ನೀನು ಯಾಕೆ ನಮ್ಮ ಮನೆಯಾಗಿರೋದು? ನೀವು ಹೋಗ್ರಿ. ಹ್ಞೂ, ನಿಮ್ಮ ಮನೆಗೆ, ನಮ್ಮ ಮನೆಯಾಗ ಯಾಕೆ ಇರೋದು?
ಏಯ್, ಮುಚ್ಚ ಬಾಯಿ ಅಂತ ಹೇಳಿದ್ದಲ್ಲ ನಾನು ಮಾತಾಡೋದ. ಏಯ್, ಏನಿಲ್ಲ ನೋಡು.
ನೋಡಪ್ಪ, ಒಳ್ಳೇದು ಹೇಳೋದು ಕಷ್ಟ ಇವಾಗಿನ ಕಾಲದಾಗೆ. ಅಲ್ಲ, ಒಳ್ಳೇದು ಹೇಳ್ತಾ ಇದ್ದೀವಿ, ಇವನು ಏನು ಕೇಳಂಗೆ ಇಲ್ಲ. ಬಾ ಬಾ ಬಾ, ಒಳ್ಳೇದು ಹೇಳಿದ್ರು ಕೇಳಲ್ವಲ್ಲ ನೀನು.
ಏ ಪಾಪ, ಹಂಗೆ ಮಾತಾಡ್ಬೇಡ ಕಣಲ್ಲ. ಅದ್ಯಾಕೆ ಹಂಗೆ ಮಾತಾಡ್ತಿ? ಲಸ್ಮಕ್ಕ ಬಾಯಿ ಕುಟೆ ಹೇಳ್ತೀನಿ ಅವನಿಗೆ, ಸರಿಯಾಗಿ ಕುಟೆ ಹೇಳ್ತೀನಿ ಬಾಯಿಗೆ. ಹ್ಞೂ, ಮಾತಾಡೋದು ನೋಡವನು ಹೆಂಗೆ ಮಾತಾಡ್ತಾನೆ. ನಾವು ಬಿಡತ್ತಾತ ಹೆಂಗನಾತಿರ್ಲಿ, ಏನೋ ರಜೆ ಐತೆ ಹೋಗ್ತವೆ ಅಂತೇಳಿ ನಾನು ಸುಮ್ಮನಾದ್ನಲ್ಲ ಅದಕ್ಕೆ. ಹ್ಞೂ, ಇಬ್ಬರದು ಸೇನೆ ಆಗ್ತೈತಿ ಅಣ್ಣ. ಹಾಂ, ಏನಿಲ್ಲ ಇನ್ನನ. ಹ್ಞೂ, ನಿಮ್ಮ ಹೊಚ್ಚಕಾಯಿ ಬಂದ್ರೆ ಏನಿಲ್ಲ ಇನ್ನ ರೊಚ್ಚು. ಅವಳೇನಿಲ್ಲ ತಿರ್ಗಾ ಸರ್ ಸರಿ ಬಿಟ್ಬಿಡ್ತಾಳೆ. ಅವಳತಾಗೆ ನಾವೆಲ್ಲ ನಡೆಯಲ್ಲ. ಯಾಕೆ ನಿಂಗಜ್ಜಿ? ಏ ಯಾಕೆ ಅವರಮ್ಮ ಏನ್ ಬೈತಿದ್ಲು ಆ ಹುಡುಗಿ ಎದುರಿ ಮಾತಾಡೋದು, ಅದಕ್ಕೆ ನಾನು ಬೈತಿದ್ದೆ. ಅಲ್ಲ ಮಾಮ ಬುದ್ಧಿವಂತಿಕೆಯಿಂದ ನಾವು ಹೋಗ್ಬೇಕಣಪ್ಪ ಅಂತ ಇಂಥವ್ರ ಜೊತೆಗೆ ಅಂತ ಹೇಳಿರಿ ಬೈಕ್ ಬಂದಂಗೆ ಮಾತಾಡ್ತಾನೆ. ಹೋಗ್ಬೇಡ ನೀನು ಚೆನ್ನಾಗಿ ಇರ್ಬೇಕು, ಸುಮ್ಮನೆ ಅಂತಿಂಥವ್ರ ಜೊತೆಗೆ ಹೋಗಿ ಯಾಕೆ ಹಿಂಗೆ ಮಾಡ್ಕೊಂತಿ ಅಂತ ಹೇಳಿ ಒಳ್ಳೇದು ಹೇಳಿರಿ. ನೀನು ಏನು ಹೇಳ್ಬೇಡ ನನಗೆ, ಹಿಂಗೆ ಹಿಂಗೆ ಅಂತ ಮಾತಾಡ್ತಾನೆ. ಹೇಳೋರಾಗತ್ತೆ ಕಲ್ವೇನೋ ಹೇಳೋದು? ಹೇಳ್ದಿಲ್ದಾರೆಲ್ಲ ಹೇಳೋಕ್ಕಾಗುತ್ತೆ ನಿನಗೆ? ಹ್ಞೂ.
ಅಣ್ಣ ಸುಮ್ಮನಿರು, ಮಾತಾಡಬೇಡ. ಹ್ಞೂ ಬಾ, ಒಳಕ್ಕೆ ಹೋಗ್ಬಾರೋ.
ಸಣ್ಣ ನಾವು ನೀಟು ಅರ್ಥ ಮಾಡ್ಕೊಂತಾನೆ, ದೊಡ್ಡನು ನಿನ್ಗೊಂದು ಈಟನ ಅರ್ಥವಾಗಲ್ಲ ಕಣೋ. ಒಳ್ಳೇನಲ್ಲ ನೀನು. ಯಾರ ನಂಗೆ ಅಂದವ್ರೆ ಅವನು ನಿಮ್ಮ ಮಾಮ ಯಾಕಿಲ್ಲ ಇದ್ದಾನೆ ಅಂತ, ಅದಕ್ಕೆ ಮಾತಾಡೋದು ಇವನು. ಮಾತಾಡ್ತಾ ಇರಲಿಲ್ಲ, ಯಾರನ್ನ ಹೇಳ್ಕೊಟ್ಟಿರ್ತಾರೆ ಅದಕ್ಕೆ ನೀ. ಹಿಂಗೆಲ್ಲ ಮಾತಾಡೋ ಅಂತ ಇಂಥವೆಲ್ಲ ಗೊತ್ತಾಗೋದೇ ಇಲ್ಲ ಇವ್ರಿಗೆ, ಇಂಥವೆಲ್ಲ ಮಾತಾಡೋದೇ ಇಲ್ಲ. ಅದೇ ಮತ್ತೆ ಯಾರೋ ಹೇಳ್ಕೊಟ್ಟವ್ರೆ ಅದಕ್ಕೆ ಮಾತಾಡ್ತಾನೆ. ಅಲ್ಲ ನಿಮ್ಮ ಮಾಮ ಯಾಕಿಲ್ಲ ಇದ್ದಾನೆ ಹಿಂಗೆ ಹಿಂಗೆ ಅಂತ ಯಾವನ ಹೇಳ್ಕೊಟ್ಟಿರ್ತಾನೆ, ನನ್ಗಾಗ್ದಿಲ್ಲ ನನ್ನ ಮಕ್ಕಳು, ಅದಕ್ಕೆ ಮಾತಾಡ್ತಾನೆ ಇವನು. ಯಾರೋ ಹೇಳ್ಕೊಟ್ಟಿರೋದಕ್ಕೆ ಮಾತಾಡ್ತಾ ಇರೋದು.
ಬಿಡು, ನಮ್ಮ ಮನ್ಯಾಗೆ ಇರಲಿ ಹೇಳಿ ಇವ್ರು. ಹ್ಞೂ, ಇವ್ರು ಹೇಳ್ದಂಗೆ ನಾನು ಕೇಳಬೇಕು. ಓ
ಅಮ್ಮ ಅಮ್ಮ, ಇವನು ಲಲಿತಂಟಿನ ಚೆನ್ನಾಗಿ ಮಾತಾಡಿಸ್ತಾನೆ. ಆ ಲಲಿತಂಟಿ ಹೇಳೈತೆ, ಹ್ಞೂ ನಿಮ್ಮ ಮನೆ ಅಳಿನಾಗಿ ಅವ್ನು ಯಾಕಿಲ್ಲ ಇದ್ದಾನೆ, ನಿಮಗೆ ಬೆಲೆ ಇರಲ್ಲ ಪಾಪ ಗಂಡು ಮಕ್ಕಳು, ನಿಮ್ಮ ಮಾಮ ಯಾಕಿಲ್ಲ ಇದ್ದಾನೆ ಅಂತ ಅವ ಆಂಟಿ ಹೇಳ್ತಿತ್ತು ಯಮ್ಮ. ಹ್ಞೂ ಹೇಳ್ತಿತ್ತು ಕಣಮ್ಮ.
ಅಜ್ಜಿ ಇದು ಅವಳು ಭಾಗ್ಯಮ್ಮನ ಲಲಿತಮ್ಮ ಇಬ್ರು ಅಂತ ಕುಕ್ಕಂತಾರಲ್ಲ, ಅವ್ರು ಹೇಳ್ಕೊಟ್ಟಿರೋದು. ಮರ್ಮಂತಕ್ಕೆ ಹೋಗ್ತಾನೆ ಭಾಗ್ಯ ಮರ್ಮಂತಕ್ಕ ಹುಡುಗನ ಕರ್ಕೊಂಬರಕ್ಕೆ, ಆ ಹುಡುಗನ್ನ ಮಾತಾಡ್ಸ್ಕೊಂಡು ಹೋಗ್ತಾನಲ್ಲ, ಅದಕ್ಕೆ ಅವನೆಲ್ಲ ಹೇಳ್ಕೊಟ್ಟವನು. ಅವ್ರು ಹೇಳ್ಕೊಟ್ಟಿರೋದು, ಅವ್ರು ಹೇಳ್ಕೊಟ್ಟಿರೋದು ಕಣಮ್ಮ. ಎಲ್ಲಿಂದ ಬಂದೈತಿದು ಅಂತ ಗೊತ್ತಾತು ನನಗೆ. ಹ್ಞೂ, ಎಲ್ಲಿಂದ ಬಂದೈತಿದು ಅಂತ ಗೊತ್ತಾತು ಬಿಡು. ಏ ಹಂಗೆ ಮತ್ತೆ ಅವರು ಯಾರ್ದಾನ ಮನೆ ತೆಗೆದು ಬಿಡ್ತಾರೆ, ಹಾಳು ಮಾಡ್ತಾರೆ. ಅಯ್ಯಪ್ಪ ಅಲ್ಲೋಡತ್ತು, ನನಗಂತೂ ಅವ್ರನ್ನ ಮಾತಾಡ್ಸೋಕ್ಕೆ ಇಷ್ಟ ಆಗಲ್ಲ, ಅದಕ್ಕೆ ಮಾತಾಡ್ಸೋದೇ ಇಲ್ಲ ಕಣ ಲಕ್ಷ್ಮಣ ಆಂಟಿ ನಾನು.
ನನಗೆ ಹಂಗೆ ಅಂದ್ಬಿಟ್ಟು ಬುಲ್ ಬೇಜಾರಾಯಿತು. ನಾನು ಒಳ್ಳೇದು ಹೇಳಿದ್ರೆ ಯಾಕಪ್ಪ ಇವ್ನು ಹಿಂಗೆ ಮಾತಾಡ್ದ? ಮೊನ್ನೆ ಹೇಳಿದೆ, ಅದಕ್ಕೆ ಅವತ್ತಿಂದ ಮಾತಾಡ್ಸೋದೇ ಇಲ್ಲ ಕಣತ್ತೆ ನಾನು ನಿಮ್ಮ ಮನೆಯಾಗೆ.
ಬೀಳತ್ತ ಹೋಗ್ಲಿ, ಮಾತಾಡಿಸ್ತಿದ್ರು ಒಟ್ಟು ಅವರೇ ಹೇಳ್ಕೊಟ್ರೆ ಅದಕ್ಕೆ ಮಾತಾಡ್ತಾನೆ ಬಿಡು. ಹೋಗ್ರಿ, ಕೈ ಕಾಲು ಮಕ ತೊಳ್ಕೊಬರಿ, ಊಟ ಮಾಡಿರಂತೆ. ಬಾರೆ ಕಮ್ಮ ಕೂಕ ಬಾ. ಎಲ್ಲಿ ಬಿಡಕ್ಕಾಗ್ತ, ನಾನು ಯಾಕೋ ಪರದಾಡ್ತಿದ್ರಲ್ಲ, ಯಾಕೋ ಪರದಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಬಂದು ಯಾಕೆ ಅಂತ ನೋಡ್ಕೊಳೋಣ ಅಂತ. ಒಳ್ಳೇದು ಹೇಳೋದು ಕಷ್ಟ ಕಣಕ್ಕ ಇವಾಗ. ಅಲ್ಲ ನೋಡು ಹೆಂಗಿದ್ದಾರೆ ಜನ, ನಾವು ಇಲ್ಲಿರೋದಕ್ಕೆ ಅಲ್ಲಿ ಎಷ್ಟು ಹೊಟ್ಟೆ ಉರ್ಕೊಂತಾರೆ. ಹ್ಞೂ ಮತ್ತೆ ಇದ್ರೆ ಒಂಥರ ಹೊಟ್ಟೆ ಉರ್ಕೊಂಬ ಜನ ಜಾಸ್ತಿ. ಅಯ್ಯೋ ಭಾಳ ಕಷ್ಟ ನಮ್ಮ ಮನೆಯಾಗ ನಾವಿದ್ರೂ ಹೊಟ್ಟೆ ಉರ್ಕೊಂಬ, ನಾವು ಮುಂದೆ ನೋಡಂತೂ ಎಷ್ಟು ಹೊಟ್ಟೆ ಉರ್ಕೊಂತಾರೆ ಬಿಡು. ಅಯ್ಯೋ ಮೊನ್ನೆ ಅಂತೂ ನಾವು ಒಂದು ಸ್ವಲ್ಪ ಗಾಡಿ ತಗೊಂಡ್ವಲ್ಲ ಹೊಸ ಗಾಡಿನ, ಅದಕ್ಕೆ ಎಷ್ಟೋ ಜನ ಹೊಟ್ಟೆ ಉರ್ಕೊಂಡ್ರು. ಮೊನ್ನೆ ಎಲ್ಲನ. ಇವಾಗಂತೂ ಬಿಡು ನಮ್ಮನ್ನು ನೋಡಿ ಹೊರ್ದೊರ್ದು ಬೀಳ್ತಾರೆ. ಬೇಕಾದರೆ ಏನೂ ಇಲ್ದಾಗ ಬೇಕಾದರೆ ಸಂತೋಷ ಪಡ್ತಾರೆ ರುಚು, ಏನು ಮಾಡೋಣ. ಏನೂ ಇಲ್ದಂಗೆ ನೋಡಿ ಬೇಕಾದರೆ ಅಯ್ಯೋ ಏನೂ ಇಲ್ಲ ಇವರು ಬಡವರು ಅಂತೇಳಿ ಖುಷಿ ಪಡ್ತಾರೆ ಹೊರತು ಆಮೇಲೆ ಏನಿಲ್ಲ. ಇಷ್ಟೇನೆ ಬರೇನೆ.
ಹೊಟ್ಟೆ ಉರ್ಕೊಂಬದೇನೆ ಒಂದಿಟ್ಟು ಚೆನ್ನಾಗಾಗ್ಯವ್ರಂದ್ರೆ. ನೋಡವಾಗ ಪಾಪ ಸೀನಪ್ಪ ಕೆಲಸ ಯಾವುದೂ ಸೆಟ್ ಆಗ್ತಿರ್ಲಿಲ್ಲ. ಅವಾಗ ಅವನು ಎಷ್ಟು ಪರ್ದಾಡೋನ್ ಕೆಲಸಕ್ಕೆ, ಯಾವುದೋ ಒಂದು ಒಳ್ಳೆ ಕೆಲಸ ಸಿಕ್ಕೈತೆ, ಕೆಲ್ಸಕ್ಕೆ ಹೋಗ್ತಾನೆ. ಏನೋ ಒಂದು ನೀನು ಪಾಪ ಏನೋ ನಿನ್ನ ಕೈಲಾದೊಟ್ಟು ನೀನು ದುಡಿತೀಯ, ಅವನು ದುಡಿತಾನೆ. ಆದರೆ ಇವಾಗ ನೋಡಿ ಎಷ್ಟು ಹೊಟ್ಟೆ ಉರಿ ಅಲ್ವಿ. ತಲೆ ಕೆಡಿಸ್ಕೋಬೇಡ್ರಿ ಸುಮ್ಮನೆ. ಪಾಡಿಗೆ ನೀವು ಬುದ್ಧಿವಂತರಾಗತ್ ಕಲೀರಿ. ನಾವು ಮನೆ ಕಟ್ಟೋಣ ಅಂದ್ಕೊಂಡ್ವಿ, ಅದಕ್ಕೆ ಮನೆ ಕಟ್ಟೋಕ್ಕಾಗಲ್ಲ ಅಂತ ಹೇಳಿ ಇವಾಗ ಪ್ರೆಗ್ನೆಂಟ್ ಅಲ್ಲ, ಪ್ರೆಗ್ನೆಂಟ್ ಇದ್ದಾಗ ಮನೆ ಕಟ್ಟಬಾರ್ದು ಅಂತೇಳಿ ಅದಕ್ಕೆ ಇನ್ನೊಂದು 2 ದಿನ ಬಿಟ್ಟು ಕಟ್ಟೋಣ ಅಂತ. ಇನ್ನೊಂದು ಯಾವ್ದಾನ ಆಗಲಿ ಅತ್ಲಾಗ ಆಪ್ರೇಷನ್ ಮಾಡಿಸ್ಕೊಂಬನ ಅಂತ ಇದ್ದೀನಿ. ನೀ ಯಾಕೆ ಸುಮ್ಮನೆ ಅತ್ತ ಅಂತ ಹೇಳಿ ಇವಾಗ ಹೆಂಗೋ ಆತು. ಅದಕ್ಕೆ ನಮ್ಮ ಮನೆಯಾಗ ಬಿಡತ್ಲಾಗ ಯಾವ್ದಾನ ಆಗಲಿ ಅಂದರು. ಅದಕ್ಕೆ ಅವಳು ಬೇರೆ ಇವಾಗ ದೊಡ್ಡವಳಾಗ್ತಾಳಲ್ಲ, ಅದಕ್ಕೆ ಯಾವುದಾದ್ರೂ ಆಗ್ಲತ್ತ ಆಪ್ರೇಷನ್ ಮಾಡಿಸ್ಕೊಂಬನ ಅಂತ ಸುಮ್ಮನಾಗಿದ್ದೀನಿ. ಆಯ್ತು ಹೇಳ್ಬಿಡು. ಇಲ್ದಾರೆ ಇಲ್ಲಪ್ಪ ಅಂತ ಆಗ್ಲೇ ಹೇಳು. ನನಗೆ ನೋಡು, ದೇವ್ರು ಕೊಟ್ಟರೆ ಸಾಕಪ್ಪ ಅಂತ ನಮಗೆ ಯೋಟು ಇದಾಗೈತಿ. ನನ್ನ ತಂಗಿಗಾತು, ನನಗಾಗಲಿಲ್ಲ, ಅಮ್ಮಂಗೆ ಆಗುತ್ತೆ. ಏ ಆಗ್ತವೆ ಹೇಳಮ್ಮ. ಹ್ಞೂ ಆಗ್ತವೆ ತಿಮ್ಕಿ. ಹೋಗಿ ಅಲ್ಲಿ ಭೂತಪ್ಪ ಅಂಗಡಿ ತಕ್ಕೋಗಿ ಗಂಗಮ್ಮನ ಮಾಡ್ಕೊಂಬ. ಗಂಗಮ್ಮನ ಮಾಡು. ಯಾವಾಗ ನಾವು ಹೋಗಿ ಅಮಾಸೆ ಪೌರ್ಣಮಿಗೆಲ್ಲ ನಮ್ಮ ಭೂತಪ್ಪಗೆ ಭೂತಪ್ಪಗೆ ನಡ್ಕೊಂಡು ಒಂದೀಟು ಗಂಗಮ್ಮನ ಮಾಡು. ಒಂದೀಟು ಕರ್ಕೊಂಡು ಗಂಗಮ್ಮನ ಮಾಡಿಸ್ಕೊಂಬಾರಿ ಲಸ್ಮಕ್ಕ. ಹ್ಞೂ ಹೇಳಿದ್ರಮ್ಮ, ಮೂರು ತಡಿ ಗಂಗಮ್ಮನ ಮಾಡಬೇಕು ಅಂತ ಹೇಳಿ. ಅದಕ್ಕೇನೆ ಎಲ್ಲಾದ್ರೂ ಅಂತ ಪುಣ್ಯ ಸ್ಥಳ ತಕ್ಕೋಗಿ ಗಂಗಮ್ಮನ ಮಾಡ್ಕೆ ಬರ್ಬೇಕಂತೆ. ಮೂರು ಸತಿ ಮುಳುಗಿ ಗಂಗಮ್ಮನ ಮಾಡ್ಕೊಂಬರ್ರಿ ಅಂತೇಳಿ ಹೇಳವ್ರೆ, ಮಾಡ್ಕೊಂಬರ್ಬೇಕು. ನಾವು ಅದನ್ನೇ ಅಮ್ಮ ಅಂದ್ಕೊಂಡಿರೋದು, ಹೆಂಗಾದ್ರೆ ಸಾಕಾಗೈತೆ ಅಂತ ಅಂದ್ಕೊಂಡಿದೀವಿ, ಏನು ಮಾಡ್ತೀವಿ. ನಮ್ಮ ಅಮ್ಮನಿಗೆ ಒಂದಾಗಿದ್ರೆ ಸಾಕಾಗಿತ್ತು. ನನ್ನ ಮಗಳು ನೋಡಿ ಇಲ್ಲಿರೋದಕ್ಕೆ ಜನಗಳು ಅಲ್ಲೇ ಹೊಟ್ಟೆವ್ರಿ. ನನ್ನ ಮಗ ದೊಡ್ಡ ಮಗುಗೆ ಹೇಳ್ತಾರೆ. ಇಲ್ಲೊಂದೆಲ್ಲ ಅವನು ಅದಕ್ಕೇನೆ ಇವಾಗ ಅವ್ರು ಹೇಳ್ದಂಗೆ ಕೇಳಲ್ಲ. ನಾನು ಮಾಯಿ ಹೇಳಿರಿ ಅಲ್ಲ, ನನ್ನ ಮಗಳು ನೋಡಿ ಇಲ್ಲೇ ಗೌರ್ಮೆಂಟ್ ಕೆಲಸ ಬೇರೆ ಇಲ್ಲೇ ಇದ್ದಾರಲ್ಲ, ಅದಕ್ಕೆ ಒಟ್ಟು ಈ ಜನ ಇಲ್ಲೇ ಬಂದ ಇದ್ದಾರೆ, ಇಲ್ಲೇ ಬಂದ. ನಮ್ಮ ಮನೆ ಹಂಗೆ ಅವ್ರು ಇದ್ದಾರೆ, ಇನ್ನು ಬೇರೆ ಮನೆಯಾಗ ಏನಿಲ್ವಲ್ಲ. ನಾನು ಅವತ್ತೇ ಹೇಳಿದ್ದೀನಿ, ಮನೆ ಹೇಳಿನಾಗ ಇಲ್ಲೇ ಇರಪ್ಪ, ಇಲ್ಲೇ ಕೆಲ್ಸಕ್ಕೆ ಹೋಗ್ತೀನಿ, ಇಲ್ಲೇ ಇರು ಅಂತ ಹೇಳಿದ್ದೀನಿ. ಅವರಪ್ಪ ಅಮ್ಮ ಏನೋ ಸುಮ್ಮನೆ ಇದ್ದಾರೆ ಬಿಡತ್ತ ಅಂತ ಹೇಳಿ. ಅದಕ್ಕೆ ಏನು ಜನ ಹೊಟ್ಟೆ ಉರ್ಕೊಂತಾರೆ, ಇಲ್ಲೇ ಇದ್ದಾರೆ ಇಲ್ಲೇ ಇದ್ದಾರೆ ಅಂತ ಇಲ್ಲದ್ದು ಹೇಳ್ಕೊಡ್ತಾರೆ. ಸಹಿಸ್ಕೊಂಬಕ್ಕಾಗಲ್ವಲ್ಲ ಅದಕ್ಕೆ. ಇವಳು ಇಲ್ಲೇ ಒಳ್ಳೆ ಮನೆ ಸಿಕ್ಕಿದ್ಲು, ನಮ್ಮ ಅಚ್ಚು ನಮ್ಮ ರೊಚ್ಚುನು ಒಳ್ಳೆ ಮನೆ ಸಿಕ್ಕಿದ್ಲು, ನಮ್ಮ ಅಚ್ಚುನು ಇಲ್ಲೇ ಇದ್ದಾಳಲ್ಲ, ಅದಕ್ಕೆ ಹೊಟ್ಟುರಿ ಜನಗಳಿಗೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.